ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ಕೂಡ ಪ್ರೀತಿಯ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಜಗತ್ತಿನಲ್ಲಿ ಅಶಾಂತಿ, ಅಧರ್ಮಗಳು, ಅನೀತಿಗಳು ಸಂಭವಿಸಿದಾಗ ಧರ್ಮ ಸ್ಥಾಪನೆಗೋಸ್ಕರ ಅನೇಕ ಪುಣ್ಯಪುರುಷರು, ದೈವಾಂಶ ಸಂಭೂತರು ಸೃಷ್ಟಿಯಾಗಿ ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ಇತಿಹಾಸದಲ್ಲಿ ನಾವು ನೋಡ್ತೇವೆ. ಉದಾಹರಣೆಗೆ ರಾಮನ ಅವತಾರದಲ್ಲಿ, ಕೃಷ್ಣನ ಅವತಾರದಲ್ಲಿ, ಬುದ್ಧನ ಅವತಾರದಲ್ಲಿ, ಕ್ರಿಸ್ತನ ಅವತಾರದಲ್ಲಿ, ಪೈಗಂಬರ ಅವತಾರದಲ್ಲಿ. ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತದ ಸಮಾಜದಲ್ಲಿ ಕೆಲವೊಂದು ಕೆಟ್ಟದಾಗಿರ್ತಕ್ಕಂಥ ಕಂದಾಚಾರ ಪದ್ಧತಿಗಳು, ಮೂಢನಂಬಿಕೆಗಳು, ಜಾತಿಯ ವೈರುಧ್ಯಗಳು, ಸಂಘರ್ಷಗಳು ಇತ್ತು. ಈ ಸಂದರ್ಭದಲ್ಲಿ ಈ ಜಾತಿಯ ವ್ಯವಸ್ಥೆ, ಸಂಘರ್ಷಗಳನ್ನು, ಅನ್ಯಾಯಗಳನ್ನು ಸರಿಪಡಿಸಿ ಒಳ್ಳೆಯ ದಿಕ್ಕಿನಲ್ಲಿ ಜನರನ್ನು ಮುಂದಕ್ಕೆ ಕೊಂಡೊಯ್ಯುವಂತಹ ಪ್ರಯತ್ನವನ್ನು ಅನೇಕ ಮಹನೀಯರು ಮಾಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅಲ್ಲದೆ ಮಹಾತ್ಮ ಗಾಂಧೀಜಿಯವರು, ಇನ್ನು ಮುಂತಾದ ವ್ಯಕ್ತಿಗಳು ಈ ಸಮಾಜದಲ್ಲಿರ್ತಕ್ಕಂಥ ಕೆಟ್ಟ ಪದ್ಧತಿಗೆ ಮಂಗಳವನ್ನು ಹಾಡಲಿಕ್ಕೆ ಶ್ರಮಿಸಿದ್ದಾರೆ. ಇವತ್ತಿನ ಭಾರತದ ಸಣ್ಣದಾಗಿರ್ತಕ್ಕಂಥ ಒಂದು ರಾಜ್ಯ ಕೇರಳ. ಇವತ್ತಿನ ಕೇರಳ ಬಹಳಷ್ಟು ಒಳ್ಳೆಯ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಎಲ್ಲರೂ ಕೂಡ ಶಿಕ್ಷಣವನ್ನು ಪಡೆದಿದ್ದಾರೆ. ಶಿಕ್ಷಣದಲ್ಲಿ ಪ್ರಥಮ ಸ್ಥಾನವನ್ನು ಭಾರತದಲ್ಲಿ ಪಡೆದಿರ್ತಕ್ಕಂಥ ರಾಜ್ಯ ಕೇರಳ. ಆದರೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಕೇರಳದಲ್ಲಿದ್ದಂತಹ ಸಮಾಜದಲ್ಲಿ ಜಾತಿಯ ವೈರುಧ್ಯಗಳು, ಸಂಘರ್ಷಗಳು, ಅಸ್ಪೃಶ್ಯತೆ ಮಿತಿ ಮೀರಿತ್ತು. ಇವತ್ತು ಭಾರತದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಜಾತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಕೇರಳದಲ್ಲಿ ಅಂದಿನ ದಿನಗಳಲ್ಲಿ ಸುಮಾರು ಐನೂರಕ್ಕಿಂತ ಹೆಚ್ಚಿನ ಜಾತಿಗಳು ಇತ್ತು. ಅದರ ಜೊತೆಗೆ ಉಪಜಾತಿಗಳು. ಉದಾಹರಣೆಗೆ ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು ಇವರು ಮೇಲ್ಜಾತಿಯವರು. ಇನ್ನು ಕೆಳವರ್ಗ, ಕೆಳಜಾತಿಯವರು ಶೂದ್ರರು. ಅದರಲ್ಲಿ ಅನೇಕ ಜಾತಿಗಳು ಕೇರಳದಲ್ಲಿತ್ತು. ಅದರಲ್ಲಿ ಅನೇಕ ಜಾತಿಗಳು ಪುಲ್ಲಯ್ಯ ನಾಡರ್, ಕಮ್ಮೆಳರ್, ಪರಯ್ಯರ್, ತೀಯ, ಪಣಿಯಾರ್, ಕುರುಚಿ ಇನ್ನಿತರ ಜಾತಿಗಳು. ಈ ಕೆಳವರ್ಗದ ಜಾತಿಯವರು ತಲೆತಲಾಂತರದಿಂದ ಅಸ್ಪೃಶ್ಯತೆಯ ಬೆಂಕಿಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ರು. ಮೇಲ್ಜಾತಿಯವರು ಇವರನ್ನು ಬಹಳವಾಗಿ ಶೋಷಣೆಯನ್ನು ಮಾಡ್ತಾ ಇದ್ರು. ಎಲ್ಲಿವರೆಗೆ ಶೋಷಣೆ ಅಂತ ಹೇಳಿದರೆ, ಈ ನಂಬೂದಿರಿ ಬ್ರಾಹ್ಮಣರು ಬರುವಂಥ ಸಂದರ್ಭದಲ್ಲಿ ಈ ಕೆಳಜಾತಿಯವರು, ಅದರಲ್ಲಿ ಕೂಡ ಪರಯ್ಯ ಜಾತಿಯವರು ಸೇರಿರ್ತಕ್ಕಂಥ ಜನಾಂಗದವರು ನಂಬೂದಿರಿ ಬ್ರಾಹ್ಮಣರು ಬರುವಂಥ ಸಂದರ್ಭದಲ್ಲಿ ಅರವತ್ನಾಲ್ಕು ಹೆಜ್ಜೆಗಳ ಅಂತರವನ್ನು ಕಾಯ್ದುಕೊಳ್ಬೇಕಾಗಿತ್ತು. ಪುಲ್ಲಯ್ಯ ಜಾತಿಯವರು ಐವತ್ನಾಲ್ಕು ಹೆಜ್ಜೆಗಳ ಅಂತರವನ್ನು ಹಾಗೂ ಈಳವ ಜಾತಿಯವರು ಮೂವತ್ನಾಲ್ಕು ಹೆಜ್ಜೆಗಳ ಅಂತರವನ್ನು ಕಾಯ್ದುಕೊಳ್ಬೇಕಾಗಿತ್ತು. ಅಂದರೆ ಕೆಳಜಾತಿಯವರ ನೆರಳು ಈ ಮೇಲ್ಜಾತಿಯವರ ಮೇಲೆ ಬಿದ್ದರೆ ಮೇಲ್ಜಾತಿಯವರು ಮೈಲಿಗೆ ಆಗ್ತಾರೆ. ಮುಟ್ಟೋದು ಬಿಡಿ, ನೆರಳು ಕೂಡ ಬೀಳುವಂತೆ ಇರಲಿಲ್ಲ. ಅಕಸ್ಮಾತು ನೆರಳು ಬಿದ್ದರೆ ಅವರನ್ನು ತೀವ್ರವಾಗಿ ಶಿಕ್ಷಿಸಲಾಗ್ತಾ ಇತ್ತು. ಇದು ಒಂದು ವ್ಯವಸ್ಥೆ. ಎರಡನೇದ್ದು, ಕೆಳಜಾತಿಯ ಜನ ಸರಿಯಾಗಿರ್ತಕ್ಕಂಥ ವಸ್ತ್ರವನ್ನು ಹಾಕಲಿಕ್ಕೆ ಇರಲಿಲ್ಲ, ಪಾದರಕ್ಷೆಗಳನ್ನು ಧರಿಸಲಿಕ್ಕೆ ಇರಲಿಲ್ಲ, ಆಭರಣಗಳನ್ನು ಧರಿಸಲಿಕ್ಕೆ ಇರಲಿಲ್ಲ. ಅದರಲ್ಲೂ ಕೂಡ ಮಹಿಳೆಯರ ಸ್ಥಿತಿ ಅತ್ಯಂತ ಶೋಚನೀಯವಾಗಿತ್ತು. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಎಲ್ರಿಗೂ ಬೇಕಾಗಿರ್ತಕ್ಕಂಥದ್ದು ಬಟ್ಟೆ, ಮಾನವನ್ನು ಮುಚ್ಚಲಿಕ್ಕೆ. ಕೆಳಜಾತಿಯ ಮಹಿಳೆಯರು ಎದೆಯ ಭಾಗವನ್ನು ಮುಚ್ಚಲಿಕ್ಕೆ ಅಲ್ಲಿ ಅವಕಾಶ ಇರಲಿಲ್ಲ ಮೇಲ್ಜಾತಿಯವರ ಎದುರಿನಲ್ಲಿ. ಎದೆಯ ಭಾಗವನ್ನು ಮುಚ್ಚಿದರೆ ವಸ್ತ್ರದಿಂದ ಅದಕ್ಕೆ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತಿತ್ತು. ಅಷ್ಟೇ ಅಲ್ಲ, ಮೇಲ್ಜಾತಿಯ ಮೇಲ್ವರ್ಗದ ಮನೆಯಲ್ಲಿ, ಅವರ ಹೊಲಗದ್ದೆಗಳಲ್ಲಿ, ತೋಟಗಳಲ್ಲಿ, ಗದ್ದೆಗಳಲ್ಲಿ ಈ ಕೆಳಜಾತಿಯವರು ಜೀತದಾಳಾಗಿ ದುಡಿಯುವಂತಹ ಒಂದು ವ್ಯವಸ್ಥೆ ಕೇರಳದಲ್ಲಿ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾರತದ ಭವ್ಯವಾಗಿರ್ತಕ್ಕಂಥ ಪರಂಪರೆ, ಸಂಸ್ಕೃತಿಯನ್ನು ಎತ್ತಿ ಹಿಡಿದು ಭಾರತಕ್ಕೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸ್ಥಾನವನ್ನು ಜಗತ್ತಿನಲ್ಲಿ ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿ, ಒಂದು ಸಂತ, ಒಬ್ಬ ದಾರ್ಶನಿಕ ಸ್ವಾಮಿ ವಿವೇಕಾನಂದರವರು ಭಾರತವನ್ನು ಸುತ್ತುತ್ತಾ ಕೇರಳಕ್ಕೆ ಬರ್ತಾರಂತೆ. ಆ ಕೇರಳಕ್ಕೆ ಬಂದಾಗ ಇಲ್ಲಿಯ ಜಾತಿ ಪದ್ಧತಿ, ಅಸ್ಪೃಶ್ಯತೆಯ ವಾತಾವರಣ ನೋಡಿದಾಗ ಅವ್ರು ಹೇಳ್ತಾರೆ, ಏನಿದು ಒಂದು ಹುಚ್ಚರ ಸಂತೆ, ಈ ಹುಚ್ಚರ ಸಂತೆ, ಈ ಅವ್ಯವಸ್ಥೆ ಇಲ್ಲಿಗೆ ಕೊನೆಗೊಳ್ಳಬೇಕಾದ್ರೆ ಈ ಕೆಳವರ್ಗದ ಜಾತಿಯಲ್ಲಿ ಒಬ್ಬ ಮಹಾನ್ ಪುರುಷ, ಒಬ್ಬ ಸಾಧಕ ಬರಬೇಕು, ಅವರು ಅದಕ್ಕೆಲ್ಲವೂ ಕೂಡ ಮಂಗಳವನ್ನು ಹಾಡ್ತಾರೆ, ಜಾತಿಯ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡ್ತಾರೆ ಅಂತೇಳಿ ಹೇಳಿ ಹೋಗಿದ್ರು. ಅದೇ ರೀತಿಯಲ್ಲಿ ಕೇರಳಕ್ಕೆ ಒಬ್ಬ ಮಹಾನ್ ಪುರುಷ ಉದಯವಾಗ್ತಾರೆ. ಕೇರಳದಲ್ಲಿ ಮಹಾನ್ ಪುರುಷರ ಜನನವಾಗ್ತದೆ. ಜನನವಾದ ನಂತರ ಅವರು ಒಂದು ಸಂದೇಶವನ್ನು ಜಗತ್ತಿಗೆ ಕೊಡ್ತಾರೆ. ಏನು ಅಂತ ಹೇಳಿದ್ರೆ, ಅದು ಕೇವಲ ಕೇರಳಕ್ಕೆ ಕೊಟ್ಟಿರ್ತಕ್ಕಂಥ, ಭಾರತಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶವಲ್ಲ, ಇಡೀ ಜಗತ್ತಿಗೆ ಸಾರಿರ್ತಕ್ಕಂಥ ಸಂದೇಶ. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು. ನಾರಾಯಣ ಗುರುಗಳು ಸಾವಿರದ ಎಂಟುನೂರ ಐವತ್ತಾರು ಆಗಸ್ಟ್ ಇಪ್ಪತ್ತೆಂಟರಂದು ಕೇರಳದ ಚೆಂಬಳಂತಿ ಗ್ರಾಮದಲ್ಲಿ ಜನಿಸ್ತಾರೆ. ಅವರ ಬಾಲ್ಯದ ದಿನಗಳ ಬಗ್ಗೆ ನಾನೇನು ಕೂಡ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಅವರ ಬಗ್ಗೆ ಒಳ್ಳೊಳ್ಳೆಯ ಗ್ರಂಥಗಳನ್ನು ಬರೆದಿದ್ದಾರೆ, ಅದರಲ್ಲಿ ಬಹಳಷ್ಟು ವಿಚಾರಗಳಿದೆ. ಬಾಲ್ಯದಲ್ಲೇ ತಂದೆ ತಾಯಿಗಳು ಉತ್ತಮ ಸಂಸ್ಕಾರಯುತವಾಗಿದ್ದುದರಿಂದ ಅವರಿಗೆ ಒಳ್ಳೆಯ ಸಂಸ್ಕಾರ ಒದಗಿ ಬರ್ತದೆ. ಒಳ್ಳೆಯ ವಿದ್ಯೆ, ಒಳ್ಳೆಯ ಶಿಕ್ಷಣ ಗುರುಗಳಿಗೆ ಸಿಗ್ತದೆ. ಬಾಲ್ಯದಲ್ಲಿ ಅವರನ್ನು ನಾಣು ಅಂತೇಳಿ ಕರೀತಾ ಇರ್ತಾರೆ. ಒಳ್ಳೆಯ ಗುರುಗಳಿಂದ ಒಳ್ಳೆಯ ವಿದ್ಯೆಯನ್ನು ಪಡಿತಾರೆ. ರಾಮಾಯಣ, ಮಹಾಭಾರತ ಗ್ರಂಥಗಳ ಅಧ್ಯಯನ ಅವರಿಗೆ ಸಿಗ್ತದೆ. ಸಣ್ಣ ವಯಸ್ಸಿನಿಂದಲೇ ಅವರಿಗೆ ದೇವರಲ್ಲಿ ಅತೀವವಾಗಿರ್ತಕ್ಕಂಥ ಪ್ರೀತಿ, ವಿಶ್ವಾಸ ಕಂಡು ಬರ್ತದೆ. ಸಣ್ಣ ವಯಸ್ಸಿನಲ್ಲಿ ತನ್ನ ಜೊತೆಯಲ್ಲಿ ಇರ್ತಕ್ಕಂಥ ಅನೇಕ ಹಿಂದುಳಿದ ವರ್ಗದವರ ಮಕ್ಕಳ ಜೊತೆಯಲ್ಲಿ ಆಟವಾಡ್ತಾರೆ, ಅವರ ಮನೆಗೆ ಹೋಗ್ತಾರೆ. ಅದನ್ನು ಅವರ ಮನೆಯವರು ವಿರೋಧಿಸಿದಾಗ, ನಾವೆಲ್ಲರೂ ಕೂಡ ಒಂದೇ, ಅವರು ಕೂಡ ನಮ್ಮಂತೆ ಇರುವಂಥವರು ಎನ್ನುವಂತಹ ಮಾತನ್ನು ಆ ಸಣ್ಣ ವಯಸ್ಸಿನಲ್ಲೇ ಅವರು ತನ್ನ ತಂದೆ ತಾಯಿಗಳಿಗೆ ಹೇಳ್ತಾ ಇರ್ತಾರೆ. ಹಲವು ಗುರುಗಳ ಆಶೀರ್ವಾದ, ಹಲವು ಧರ್ಮ ಗ್ರಂಥಗಳ ಅಧ್ಯಯನದಿಂದ ಅವರ ಮನಸ್ಸು ಪರಿಪಕ್ವಗೊಂಡಿರ್ತದೆ. ಪ್ರಾಪ್ತ ವಯಸ್ಕನಾದ ಮೇಲೆ ನಾಣುವಿಗೆ ಮದುವೆ ಮಾಡಬೇಕು ಅಂತ ಹೇಳಿ ಅವರ ತಂದೆ ತಾಯಿಗಳು ನಿರ್ಧಾರವನ್ನು ಕೈಗೊಳ್ತಾರೆ. ಆ ಸಂದರ್ಭದಲ್ಲಿ ಹುಡುಗಿಯನ್ನು ನೋಡ್ತಾರೆ. ಆದರೆ ನಾರಾಯಣ ಗುರುಗಳು ಹೇಳ್ತಾರೆ, ಈ ಭೂಮಿಗೆ ಬಂದಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದು ಉದ್ದೇಶವನ್ನು ಇಟ್ಕೊಂಡು ಬಂದಿರ್ತಾರೆ. ಅದೇ ರೀತಿಯಲ್ಲಿ ನಾನು ಒಂದು ಉದ್ದೇಶವನ್ನು ಇಟ್ಕೊಂಡು ಬಂದಿದ್ದೇನೆ, ನಾನು ಒಂದು ಗುರಿಯನ್ನು ಇಟ್ಕೊಂಡು ಬಂದಿದ್ದೇನೆ. ಅದನ್ನು ಸಾಧಿಸಲಿಕ್ಕೆ ನಾನು ಬ್ರಹ್ಮಚರ್ಯವನ್ನು ನಾನು ಕೈಗೊಳ್ತೇನೆ, ನಾನು ಸನ್ಯಾಸ ದೀಕ್ಷೆಯನ್ನು ಪಡಿತೇನೆ, ಸಂಸಾರಿಯಾಗುವುದಿಲ್ಲ, ನಿನ್ನ ದಾರಿಯನ್ನು ನೀನು ನೀನು ನೋಡಿಕೊ ಅಂಥೇಳಿ ತನ್ನ ಹೆಂಡತಿಗೆ ಹೇಳಿಕೊಂಡು ಅವರು ದೇಶದ ಉದ್ದಗಲಕ್ಕೆ ಸಂಚಾರವನ್ನು ಮಾಡ್ತಾರೆ.
ಕೇರಳದಲ್ಲಿರ್ತಕ್ಕಂಥ ಮರುತ್ವಮಲೆ ಬೆಟ್ಟಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಗುಹೆಯಲ್ಲಿ ಧ್ಯಾನಾಸಕ್ತರಾಗ್ತಾರೆ. ಅನೇಕ ವರ್ಷಗಳ ಕಾಲ ದೀರ್ಘವಾಗಿರ್ತಕ್ಕಂಥ ತಪಸ್ಸನ್ನು ಮಾಡಿದಾಗ ಬುದ್ಧನಿಗೆ ಜ್ಞಾನೋದಯವಾದ ಹಾಗೆ ಇವರಿಗೂ ಕೂಡ ಜ್ಞಾನೋದಯವಾಗ್ತದೆ. ಅತೀಂದ್ರಿಯವಾಗಿರ್ತಕ್ಕಂಥ ಶಕ್ತಿಯನ್ನು ಅವರು ಸಂಪಾದನೆ ಮಾಡ್ತಾರೆ. ಆಗ ಅವರ ಮನಸ್ಸಿನಲ್ಲಿ ಇದ್ದದ್ದು ಒಂದೇ, ಕೇರಳದ ಸಮಾಜದಲ್ಲಿರ್ತಕ್ಕಂಥ ಅಂಧಾನುಕರಣೆ, ಜಾತೀಯ ವಿಷಬೀಜವನ್ನು ಬುಡ ಸಮೇತ ನಾನು ಕಿತ್ತು ಹಾಕ್ತೇನೆ ಎನ್ನುವಂತಹ ಒಂದು ದೃಢ ಸಂಕಲ್ಪವನ್ನು ಮಾಡ್ತಾ ಇಡೀ ಕೇರಳದಾದ್ಯಂತ, ಇಡೀ ಭಾರತದಾದ್ಯಂತ ಅವರು ಸಂಚಾರವನ್ನು ಕೈಗೊಳ್ತಾರೆ. ಮುಂದಿನಂತೆಲ್ಲವೂ ಕೂಡ ಒಂದು ಇತಿಹಾಸ. ಇವರು ಅನೇಕ ವಿಚಾರಗಳನ್ನು, ಅನೇಕ ಮಾಹಿತಿಗಳನ್ನು ಬಿಟ್ಟು ಹೋಗಿದ್ದಾರೆ ನಮ್ಮೆದುರಿಗೆ. ಅವರು ಕೊಟ್ಟಿರ್ತಕ್ಕಂಥ ಸಂದೇಶಗಳು ಕೇವಲ ಭಾರತಕ್ಕೆ ಮಾತ್ರವಲ್ಲ, ಕೇರಳಕ್ಕೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಒಂದು ಸಂದೇಶ. ಆದ್ದರಿಂದ ಅವರನ್ನು ಕೇರಳದ ಬುದ್ಧ ಅಂತೇಳಿ ಕರೀತೇವೆ. ಬುದ್ಧ ಕೊಟ್ಟಿರ್ತಕ್ಕಂಥ ಅಹಿಂಸೆ, ಸತ್ಯದ ಮಾತುಗಳು ಇಡೀ ಜಗತ್ತಿಗೆ ಸಂದೇಶವನ್ನು ಸಾರ್ತದೆ. ಅದೇ ರೀತಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹೇಳಿರ್ತಕ್ಕಂಥ ಮೂರು ಮುತ್ತಿನ ವಾಕ್ಯಗಳು, ಒಂದೇ ಜಾತಿ ಒಂದೇ ಮತ ದೇವರು, ಇಡೀ ಜಗತ್ತಿಗೆ ಅವರು ಹೇಳಿಕೊಟ್ಟಿರ್ತಕ್ಕಂಥ ಮಹಾನ್ ಸಂದೇಶವಾಗಿರ್ತಕ್ಕಂಥದ್ದು. ಅವರು ಅನೇಕ ಸುಧಾರಣೆಗಳನ್ನು ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥ ಕೆಲವಾರು ಸುಧಾರಣೆಗಳನ್ನು, ಕೆಲವಾರು ವಿಷಯಗಳನ್ನು, ಅವರು ಮಾಡಿರ್ತಕ್ಕಂಥ ಕೆಲವಾರು ಕೆಲಸಗಳನ್ನು ನಾನು ಸಂಕ್ಷಿಪ್ತವಾಗಿ ಹೇಳುವುದಂತ ಹೇಳಿದರೆ, ಮುಖ್ಯವಾಗಿ ಅವರು ಮಾಡಿರ್ತಕ್ಕಂಥದ್ದು ಸಾಮಾಜಿಕ ಪರಿವರ್ತನೆ, ಸಮಾಜದಲ್ಲಿರ್ತಕ್ಕಂಥ ಕೆಟ್ಟ ಅಂಶಗಳನ್ನು ತೊಡೆದು ಹಾಕಿರ್ತಕ್ಕಂಥದ್ದು. ಏನು ಕೆಟ್ಟ ಅಂಶಗಳು? ಬಹಳ ಮುಖ್ಯವಾಗಿ ಜಾತೀಯತೆಯ ವಿಷಬೀಜವನ್ನು ಬುಡ ಸಮೇತ ಅವರು ಕಿತ್ತು ಹಾಕಿದ್ದು. ನಮ್ಮ ಭಾರತೀಯರು ದೈವ ದೇವರುಗಳನ್ನು ನಂಬುವಂಥವ್ರು ಜಾಸ್ತಿ. ಕೆಳವರ್ಗದ ಜನರಿಗೆ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ದೇವಸ್ಥಾನಕ್ಕೆ ಪ್ರವೇಶ ಇರಲಿಲ್ಲ. ದೂರದಿಂದ ದೇವರನ್ನು ನೋಡುವಂಥ ಅವಕಾಶಗಳು ಇರದಿದ್ದ ಸಂದರ್ಭ. ಅವರೊಂದು ದೃಢ ನಿಶ್ಚಯವನ್ನು ಮಾಡ್ತಾರೆ, ಯಾರ ಮನಸ್ಸಿಗೂ ಕೂಡ ನೋಯಿಸೋದಿಲ್ಲ. ಹೇಗೆ ಮಹಾತ್ಮ ಗಾಂಧೀಜಿಯವರು ಅಹಿಂಸೆ ಸತ್ಯಾಗ್ರಹದ ಮೂಲಕ ಬ್ರಿಟಿಷರನ್ನು ಈ ಭಾರತದಿಂದ ತೊಲಗಿಸಿದ್ರು, ಅದೇ ರೀತಿಯಲ್ಲಿ ಅಹಿಂಸಾತ್ಮಕ ಹೋರಾಟದ ಮೂಲಕ ಜಾತೀಯ ವೈಷಮ್ಯವನ್ನು ಸಂಪೂರ್ಣವಾಗಿ ಅವರು ನಿಲ್ಲಿಸಿದರು ಕೇರಳದಲ್ಲಿ. ಏನು ಮಾಡಿದರು? ಎಲ್ರಿಗೂ ಕೂಡ ಬೇಕಾಗಿರ್ತಕ್ಕಂಥದ್ದು ಸೃಷ್ಟಿಕರ್ತ ದೇವರು, ಅವರ ದೇವಸ್ಥಾನಕ್ಕೆ ಹೋಗುವಂಥ ಅವಕಾಶ. ಆದರೆ ಕೆಳವರ್ಗದ ಜಾತಿಯವರಿಗೆ ಅವಕಾಶ ಇಲ್ಲದಿದ್ದ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಎಂಬತ್ತೆಂಟು ಮಹಾಶಿವರಾತ್ರಿಯ ಪುಣ್ಯಕಾಲ, ಕೇರಳದ ಅರ್ವಿಪುರಂ ಎನ್ನುವಂಥ ಸ್ಥಳದಲ್ಲಿ ಒಂದು ನದಿ ಹರಿತದೆ, ನೆಯ್ಯಾರ್ ನದಿ. ಆ ನದಿಯಲ್ಲಿ ಶುಭ್ರವಾಗಿ ಇದ್ದುಕೊಂಡು ನದಿಯಲ್ಲಿ ಮುಳುಗಿ ಧ್ಯಾನಾಸಕ್ತರಾಗಿ ಆ ನದಿಯಲ್ಲಿದ್ದಂತಹ ಒಂದು ಶಿಲೆಯನ್ನು ತೆಗೆದುಕೊಂಡು ಬರ್ತಾರೆ. ಅದೇ ಶಿವನ ಒಂದು ಶಿಲೆಯಾಗಿರ್ತದೆ. ಮೊದಲೇ ಒಂದು ಜಾಗವನ್ನು ಪ್ರತಿಷ್ಠಾಪನೆಗೋಸ್ಕರ ಅವರು ಗೊತ್ತು ಮಾಡಿರ್ತಾರೆ. ಬಹಳಷ್ಟು ಜನ ಸೇರಿರ್ತಾರೆ ಅಲ್ಲಿ. ಒಂದು ಒಳ್ಳೆಯ ಮುಹೂರ್ತದಲ್ಲಿ ಆ ಶಿಲೆಯನ್ನು ತಂದು, ಈಶ್ವರನ ಶಿಲೆಯನ್ನು ತಂದು, ಶಿವನ ಶಿಲೆಯನ್ನು ತಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮೇಲ್ಜಾತಿಯ ಜನ ಇದನ್ನು ಪ್ರಶ್ನೆ ಮಾಡ್ತಾರೆ. ಈಳವರಿಗೆ ಶಿವನ ದೇವಸ್ಥಾನ, ಶಿವನ ಮೂರ್ತಿಯನ್ನು ಪ್ರತಿಷ್ಠಾಪಿಸುವಂತಹ ಹಕ್ಕನ್ನು ಕೊಟ್ಟಿದ್ದು ಯಾರು ಅಂತೇಳಿ. ಆ ಸಂದರ್ಭದಲ್ಲಿ ಅವರು ಶಾಂತಚಿತ್ತರಾಗಿ ಒಂದು ಮಾತನ್ನು ಹೇಳ್ತಾರೆ, ಇದು ಈಳವ ಶಿವ, ಕೆಳಜಾತಿಯ ಶಿವ, ನಿಮ್ಮ ಮೇಲ್ವರ್ಗದ ಶಿವನಲ್ಲ. ಈ ಮಾತನ್ನು ಕೇಳಿದ ತಕ್ಷಣ ಅಲ್ಲಿದ್ದಂತಹ ಕೆಳವರ್ಗದ ಜಾತಿಯವರ ಮೈಮನಗಳಲ್ಲಿ ರೋಮಾಂಚನದ ಭಾವನೆ. ಯಾಕೆಂತ ಹೇಳಿದ್ರೆ ಶಿವನ ಪ್ರತಿಷ್ಠಾಪನೆ ಆಗ್ತದೆ, ಅಲ್ಲಿ ಪೂಜೆ ಪುನಸ್ಕಾರಗಳಿಗೆ ಇವರಿಗೆ ಅವಕಾಶ ಸಿಗ್ತದೆ. ನೂರಾರು ವರ್ಷಗಳಿಂದ ಜಾತಿಯ ವೈಷಮ್ಯದಿಂದ ಬೆಂದು ಬಳಲಿ ನೋವನ್ನು ಅನುಭವಿಸುತ್ತಿದ್ದಂತಹ ಅನೇಕ ಜನರಿಗೆ ಸಾಕ್ಷಾತ್ಕಾರ ಉಂಟಾಗ್ತದೆ. ಅವರ ಮನಸ್ಸಿನಲ್ಲಿ ಕೂಡ ಒಂದು ರೋಮಾಂಚನವಾಗ್ತದೆ. ದೇವರನ್ನು ಪ್ರತ್ಯಕ್ಷವಾಗಿ ನೋಡುವಂಥ ಅವಕಾಶ, ದೇವಸ್ಥಾನಕ್ಕೆ ಹೋಗುವಂಥ ಅವಕಾಶ ಆಗ್ತದೆ. ಅದಕ್ಕೆ ಅವರು ಒಂದು ಸಾರ್ವಜನಿಕ ಸಭೆಯಲ್ಲಿ ನಾರಾಯಣ ಗುರುಗಳು ಹೇಳ್ತಾರೆ, ಎಲ್ಲರೂ ಒಂದೇ, ನಾವೆಲ್ಲರೂ ಕೂಡ ಒಂದೇ. ನಮ್ಮ ಧರ್ಮದಲ್ಲಿ, ನಮ್ಮ ಉಡುಪುಗಳಲ್ಲಿ, ನಮ್ಮ ಭಾಷೆಗಳಲ್ಲಿ ವ್ಯತ್ಯಾಸ ಇರಬಹುದು, ಆದರೆ ನಾವೆಲ್ಲರೂ ಕೂಡ ಮಾನವರು, ಮನುಷ್ಯರು. ನಾವು ವ್ಯತ್ಯಾಸಗಳು ಇದ್ದರೆ ಅದು ಒಂದು ಕಡೆ ಇರಲಿ, ನಾವೆಲ್ಲರೂ ಕೂಡ ಪರಸ್ಪರ ಪ್ರೀತಿಸ್ತಾ ಇರಬೇಕು. ಈ ರೀತಿ ಜಾತಿಯ ವಿಷ ಬೀಜವನ್ನು ತಮ್ಮ ಮಾತಿನ ಮೂಲಕ ಸಂಪೂರ್ಣವಾಗಿ ತೊಡೆದು ಹಾಕ್ತಾರೆ. ಅನೇಕ ದೇವಸ್ಥಾನಗಳನ್ನು ಅವರು ಸ್ಥಾಪನೆ ಮಾಡ್ತಾರೆ. ಸುಮಾರು ನಲವತ್ತೊಂದು ದೇವಸ್ಥಾನಗಳು. ಅದರಲ್ಲಿ ನಮ್ಮ ಮಂಗಳೂರಿನ ಗೋಕರ್ಣನಾಥೇಶ್ವರ ದೇವಸ್ಥಾನವು ಕೂಡ ಒಂದು. ನಲವತ್ತೊಂದು ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಎಲ್ಲ ಸಮಾಜದವರಿಗೆ, ಹಿಂದುಳಿದ ವರ್ಗದವರಿಗೆ ದೇವಸ್ಥಾನಕ್ಕೆ ಪ್ರವೇಶವನ್ನು ಮಾಡಿಕೊಡ್ತಾರೆ. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಕುಂಡರಿಕ್ಕು ಸಮೀಪ ವೇಲಾಯುಧ ಮಂಗಳಂ ಕ್ಷೇತ್ರಕ್ಕೆ ದಲಿತರಿಗೆ ಪ್ರಪ್ರಥಮವಾಗಿ ಅಲ್ಲಿ ಅವಕಾಶವನ್ನು ಮಾಡಿಕೊಡಲಾಗ್ತದೆ. ಆಗ ಅವರ ಬದುಕಿನಲ್ಲಿ ಒಂದು ಹೊಸ ಬೆಳಕನ್ನು ಕಾಣುವಂತೆ ಆಯಿತು. ಎಲ್ಲರಿಗೂ ಕೂಡ ಮುಕ್ತವಾದ ಪ್ರವೇಶ ಅಲ್ಲಿ ದೊರಕ್ತದೆ. ಇವರ ಮಾತನ್ನು ಕೇಳಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ಕೂಡ ತಮ್ಮ ಆಶ್ರಮದಲ್ಲಿ ಹಿಂದುಳಿದ ವರ್ಗದವರನ್ನೇ ಅಡುಗೆಯವರನ್ನಾಗಿ ನೇಮಿಸಿರ್ತಕ್ಕಂಥದ್ದು ಒಂದು ಇತಿಹಾಸ. ಈ ರೀತಿಯಲ್ಲಿ ಸಮಾಜದಲ್ಲಿದ್ದಂತಹ ಅಂಧಾನುಕರಣೆ, ಅಂಧಶ್ರದ್ಧೆ, ಜಾತಿಯ ವ್ಯವಸ್ಥೆಯನ್ನು ಬಹಳ ನಯವಾಗಿ ಪ್ರೀತಿಯಿಂದ ಎಲ್ಲರ ಮನಸ್ಸನ್ನು ಗೆಲ್ಲುವುದರ ಮೂಲಕ ಇದನ್ನು ಕೊನೆಗಾಣಿಸಿದರು. ಇವರ ಮಾತನ್ನು ಕೇಳಿದಂತಹ ಮೇಲ್ವರ್ಗದ ಜಾತಿಯವರು ಕೂಡ ಇವರ ಶಿಷ್ಯತ್ವವನ್ನು ಸಂಪಾದಿಸರು, ಇವರ ಶಿಷ್ಯರಾಗಿ ಬಹಳಷ್ಟು ಕೆಲಸವನ್ನು ಮಾಡ್ತಾರೆ. ಈ ರೀತಿ ಸಮಾಜದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಒಂದೇ. ಅದಕ್ಕೆ ಕನಕದಾಸರು ಒಂದು ಮಾತನ್ನು ಹೇಳ್ತಾರೆ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ಏನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ. ಬಸವಣ್ಣನವರು ಹೇಳ್ತಾರೆ, ಕಳಬೇಡ ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಈ ಮಾತು ನೋಡಿ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ನೀನು ಕೆಟ್ಟವನು, ಈ ಜಾತಿಯವನು, ಈ ಧರ್ಮದವನು, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಕೂಡಲ ಸಂಗಮ ದೇವ ಅಂತ ಹೇಳಿರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ, ಒಂದೇ ದೇವರನ್ನು ಪೂಜೆ ಮಾಡುವಂಥವರು. ನಾವು ಮೊದಲು ಮಾನವರು. ಇದನ್ನೇ ಕುವೆಂಪುರವರು ಕೂಡ ಹೇಳಿರ್ತಕ್ಕಂಥದ್ದು, ಮನುಜ ಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ ಅಂತ ಹೇಳಿರ್ತಕ್ಕಂಥದ್ದು. ಈ ರೀತಿಯಲ್ಲಿ ಒಂದು ಸಾಮಾಜಿಕ ಕ್ರಾಂತಿಯನ್ನು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮಾಡಿದರು. ಎರಡನೇದ್ದು ಅವ್ರು ಮಾಡಿರ್ತಕ್ಕಂಥ ಮಹಾನ್ ಕೆಲಸ ಏನು ಅಂತ ಹೇಳಿದ್ರೆ, ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿರ್ತಕ್ಕಂಥದ್ದು. ನಾನು ಈಗಾಗಲೇ ಹೇಳಿದೆ, ಮಹಿಳೆಯರು ಆಭರಣಗಳನ್ನು ಧರಿಸುವಂತಿಲ್ಲ. ಆಭರಣ ಧರಿಸಿದ್ರೂ ಆಗ್ತದೆ, ಇಲ್ದಿದ್ರೂ ಆಗ್ತದೆ, ಚಪ್ಪಲಿ ಹಾಕಿದ್ರೂ ಆಗ್ತದೆ, ಇಲ್ದಿದ್ರೂ ಆಗ್ತದೆ. ಆದರೆ ಮಾನ ಮುಚ್ಚುವಂತಹ ಬಟ್ಟೆಯನ್ನು ಸರಿಯಾಗಿ ಧರಿಸಲಿಕ್ಕೆ ಅವಕಾಶ ಇಲ್ಲದಿದ್ದಂತಹ ಸ್ಥಿತಿ. ಅಂಥ ಸಂದರ್ಭದಲ್ಲಿ ಇಂತಹ ಅನಿಷ್ಟ ಪದ್ಧತಿಯನ್ನು ಕೊನೆಗಾಣಿಸಿದರು. ಕೇರಳದ ಸಮಾಜದಲ್ಲಿ ಇನ್ನೊಂದು ಅನಿಷ್ಟ ಪದ್ಧತಿ ಇತ್ತು. ಅದೇನಂತ ಹೇಳಿದ್ರೆ, ಒಂದು ಹೆಣ್ಣು ಮಗು ಹನ್ನೆರಡು ವರ್ಷ ಪ್ರಾಯಕ್ಕೆ ಬಂದ ಕೂಡಲೇ ಅವಳಿಗೆ ತಾಳಿಕಟ್ಟು ಎನ್ನುವಂತಹ ಒಂದು ಪದ್ಧತಿ. ಇದು ಏನು ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಬಾಲ್ಯ ವಿವಾಹ. ಹನ್ನೆರಡು ವರ್ಷಕ್ಕೆ ಆ ಮಗುವಿಗೆ ಯಾರು ತಾಳಿ ಕಟ್ಟಿದ್ದಾರೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಪ್ರಾಯಕ್ಕೆ ಬಂದ ನಂತರ ತಾಳಿ ಕಟ್ಟಿದ ಪುರುಷ ಅಥವಾ ಗಂಡ ಇವಳೊಟ್ಟಿಗೆ ಜೀವನವನ್ನು ಮಾಡ್ತಾನೋ ಇಲ್ವೋ ಅಂತ ಹೇಳಿ ಹೇಳಿಕೆ ಆಗೋದಿಲ್ಲ. ಇದೊಂದು ಅನಿಷ್ಟ ಪದ್ಧತಿ. ಇದರ ಜೊತೆಗೆ ಆ ತಾಳಿಕಟ್ಟು ಸಂಪ್ರದಾಯದಲ್ಲಿ ಇಡೀ ಊರಿಗೆ ಕರೆದು ಔತಣಕೂಟವನ್ನು ಮಾಡಬೇಕಾಗಿತ್ತು. ಇದೊಂದು ದೊಡ್ಡದಾಗಿರ್ತಕ್ಕಂಥ ಹೊರೆ ಆ ಹೆಣ್ಣು ಹೆತ್ತವ ತಂದೆ ತಾಯಿಗಳಿಗೆ ಆಗ್ತಾ ಇತ್ತು. ಇದನ್ನು ಸಂಪೂರ್ಣವಾಗಿ ನಿಲ್ಲಿಸಿದರು. ಬಾಲ್ಯ ವಿವಾಹ ಇದನ್ನು ನಿಲ್ಲಿಸಿದರು. ಬಹುಪತ್ನಿತ್ವ ಮತ್ತು ಬಹುಪತಿತ್ವ ಎರಡನ್ನೂ ಕೂಡ ನಿಲ್ಲಿಸುವಂಥ ಒಂದು ಪ್ರಯತ್ನವನ್ನು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮಾಡ್ತಾರೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳಿ ಇವತ್ತು ಹೇಳ್ತೇವೆ. ಅವತ್ತಿನ ದಿನದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ತ್ರೀ ಪುರುಷರು ಶಿಕ್ಷಣವನ್ನು ಪಡಿಬೇಕು, ಆ ಮೂಲಕವಾಗಿ ವಿದ್ಯಾರ್ಜನೆಯನ್ನು ಪಡೆದ ನಂತರ ಅವರ ಬದುಕಿನಲ್ಲಿ ಒಂದು ಹೊಸ ಯುಗ ಪ್ರಾರಂಭ ಆಗ್ತದೆ ಅಂತೇಳಿ ಮನಗಂಡು ಹೆಣ್ಣು ಮಕ್ಕಳಿಗೆ ಬಹಳಷ್ಟು ಶಾಲೆಯನ್ನು ತೆರೆದರು. ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಕೇರಳದಲ್ಲಿ ಮಾತ್ರವಲ್ಲ, ಸಿಲೋನ್ನಲ್ಲಿ ಕೂಡ ಸುಮಾರು ನಲವತ್ತಕ್ಕಿಂತ ಹೆಚ್ಚಿನ ಶಾಲೆಯನ್ನು ತೆರೀತಾರೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕಾಂಚೀಪುರ, ಚೆನ್ನೈನಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಹೆಣ್ಣು ಮಕ್ಕಳಿಗೋಸ್ಕರ ಶಾಲೆಯನ್ನು ತೆರೀತಾರೆ. ಮತ್ತು ಅವರು ಹೇಳುವಂಥದ್ದು, ಪ್ರತಿ ದೈವ ದೇವಸ್ಥಾನಗಳಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಒಂದು ವಾಚನಾಲಯ, ಲೈಬ್ರರಿ ಇರಬೇಕು. ಆ ಮೂಲಕವಾಗಿ ಅಲ್ಲಿ ದೈವ ದೇವರನ್ನು ನೋಡುವಂಥ ಅವಕಾಶದ ಜೊತೆಗೆ ಜ್ಞಾನವನ್ನು ಅಭಿವೃದ್ಧಿಪಡಿಸುವಂಥ ಅವಕಾಶ ಇರಬೇಕು ಅಂತ ಹೇಳಿದರು. ಹಾಗಾಗಿ ಹೆಣ್ಣು ಮಕ್ಕಳು ಪ್ರತಿಯೊಂದು ಮನೆಯಲ್ಲೂ ಕೂಡ ಶಿಕ್ಷಣವನ್ನು ಪಡೆದಾಗ ಮಾತ್ರ ಇಡೀ ಕುಟುಂಬ ಒಂದು ಒಳ್ಳೆಯ ಸ್ಥಿತಿಗೆ ಬರ್ತದೆ ಅಂತ ಹೇಳಿ ಅದನ್ನು ಸಾರಿದರು. ಇವತ್ತಿನ ದಿನದಲ್ಲಿ ನಾವು ಏನನ್ನು ನೋಡ್ತೇವೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೆ ಸಮಾನವಾಗಿರ್ತಕ್ಕಂಥ ಒಂದು ಸ್ಥಾನಮಾನ. ಅದೇ ರೀತಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮಾಡಿರ್ತಕ್ಕಂಥ ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಕೆಲಸ ಅಂತ ಹೇಳಿದ್ರೆ ಸ್ತ್ರೀ ಶಿಕ್ಷಣ, ಸ್ತ್ರೀಯರ ಮೇಲೆ ಆಗ್ತಾ ಇರತಕ್ಕಂಥ ದೌರ್ಜನ್ಯವನ್ನು ಮುಕ್ತಾಯಗೊಳಿಸಿರ್ತಕ್ಕಂಥದ್ದು. ಇನ್ನೊಂದು ಅವರ ಕ್ರಾಂತಿ ಏನು ಅಂತ ಹೇಳಿದ್ರೆ, ಅವರು ಮಾಡಿರ್ತಕ್ಕಂಥ ಸುಧಾರಣೆಗಳು, ಅವರ ಕೆಲಸ ಏನು ಅಂತ ಹೇಳಿದ್ರೆ ಮದ್ಯಪಾನ ನಿಷೇಧ. ಮಹಾತ್ಮ ಗಾಂಧೀಜಿಯವರೊಟ್ಟಿಗೆ ಅವರು ಸೇರಿಕೊಳ್ತಾರೆ. ಮದ್ಯಪಾನ ಒಂದು ದುಶ್ಚಟವಾಗಿರ್ತಕ್ಕಂಥದ್ದು, ಇದನ್ನು ಯಾರು ಕೂಡ ಮಾಡಬಾರ್ದು ಅಂತ ಹೇಳಿದಾಗ ಈ ಕೆಳವರ್ಗದಲ್ಲಿ ಇರ್ತಕ್ಕಂಥ ಅನೇಕ ಜನರು ಕೂಡ ತಮ್ಮ ದುಶ್ಚಟವನ್ನು ಮರೆಯುತ್ತಾರೆ, ಸಾಮಾಜಿಕ ವ್ಯವಸ್ಥೆಯಲ್ಲಿ ತಮ್ಮನ್ನು ತೊಡಗಿಕೊಳ್ತಾರೆ. ಇದರ ಜೊತೆಯಲ್ಲಿ ಒಂದು ಎಸ್ ಎನ್ ಡಿ ಪಿ ಅನ್ನುವಂಥ ಸಂಘಟನೆಯನ್ನು ಹುಟ್ಟು ಹಾಕೋದರ ಮೂಲಕ ಶಿಕ್ಷಣಕ್ಕೆ ಹೆಚ್ಚಿನದಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ನೀಡುವುದರ ಮೂಲಕ ಮದ್ಯಪಾನ ಯಾರ ಯಾರಲ್ಲಿ ಅಂಟಿಕೊಂಡಿರ್ತದೆ ಅವರನ್ನು ಸಂಪೂರ್ಣವಾಗಿ ಮುಕ್ತಿಗೊಳಿಸಲಿಕ್ಕೆ ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರು ಶ್ರಮಿಸ್ತಾರೆ. ಇದು ಅವರು ಮಾಡಿರ್ತಕ್ಕಂಥ ಒಂದು ಒಳ್ಳೆಯದಾಗಿರ್ತಕ್ಕಂಥ ಒಂದು ಸುಧಾರಣೆ. ಇದರ ಜೊತೆಯಲ್ಲಿ ದೈವ ದೇವರುಗಳನ್ನು ಪೂಜೆ ಮಾಡಬೇಕು, ಆದರೆ ಅಂಧಾನುಕರಣೆ ಸಲ್ಲದು ಅಂತ ಹೇಳಿ ಹೇಳಿರ್ತಕ್ಕಂಥದ್ದು. ದೈವ ದೇವರುಗಳನ್ನು ಪೂಜೆ ಮಾಡಿ, ದೇವರನ್ನು ಪೂಜೆ ಮಾಡಿ, ಭಕ್ತಿಯನ್ನು ತೋರ್ಪಡಿಸಿ, ಆದರೆ ನಿಮ್ಮ ಮೈ ಮನಸ್ಸುಗಳಲ್ಲಿ ಆ ಭಕ್ತಿ ಇರಬೇಕು. ಅತಿಯಾಗಿರ್ತಕ್ಕಂಥ ವೆಚ್ಚವನ್ನು ಮಾಡಬಾರ್ದು, ಮೂಢನಂಬಿಕೆಯನ್ನು ಮಾಡಬಾರ್ದು. ಈಗ ದೈವಕ್ಕೆ ನಾವು ಈಗ ಕೆಲವೊಂದು ಬಲಿಯನ್ನು ಕೊಡುವಂತಹ ಒಂದು ಪದ್ಧತಿ ಆವತ್ತಿಂದ ಇವತ್ತಿವರೆಗೂ ಕೂಡ ನಡ್ಕೊಂಡು ಬಂದಿದೆ. ಆದರೆ ಇದು ಹೆಚ್ಚಾಗಬಾರದು. ನಮ್ಮ ಮನಸ್ಸಿನಲ್ಲಿ ದೈವ ದೇವರುಗಳ ಬಗ್ಗೆ ಭಯ ಭಕ್ತಿ ಇರಬೇಕು ವಿನಃ ಅಂಧಚಾರ, ಕಂದಾಚಾರ, ಮೂಢನಂಬಿಕೆಗಳಿಂದ ನಾವು ದೂರ ಇರಬೇಕು. ಹೆಚ್ಚಿನದಾಗಿರ್ತಕ್ಕಂಥ ವೆಚ್ಚವನ್ನು ಮಾಡಬಾರ್ದು ಅಂತ ಹೇಳಿರುವಂಥ ಗುರುವರ್ಯರು ಸಾಮಾಜಿಕವಾಗಿ ಒಂದು ಒಳ್ಳೆಯ ಕ್ರಾಂತಿಯನ್ನೇ ಮಾಡ್ತಾರೆ. ಈ ರೀತಿಯಲ್ಲಿ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥದ್ದು, ಸಾಮಾಜಿಕ ತಾರತಮ್ಯ, ಅನ್ಯಾಯ, ಜಾತಿ ಜಾತಿಗಳ ನಡುವೆ ವಿಷಬೀಜವನ್ನು ತಡೆಗಟ್ಟಿರ್ತಕ್ಕಂಥದ್ದು, ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥದ್ದು, ಆ ಮೂಲಕ ಸ್ತ್ರೀಯರು ಕೂಡ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತ ಹೇಳಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಜಾತಿ ಜಾತಿಗಳ ನಡುವೆ ವಿಷ ಬೀಜವನ್ನು ಬೇರು ಸಹಿತ ಕಿತ್ತೊಗೆದು ಒಂದು ಕೇರಳದಲ್ಲಿ ಮಾತ್ರವಲ್ಲ, ಇಡೀ ಭಾರತದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥದ್ದು. ಇದನ್ನು ನೋಡಿರ್ತಕ್ಕಂಥ ಮಹರ್ಷಿ ಒಂದು ಮಾತನ್ನು ಹೇಳ್ತಾರೆ ರವೀಂದ್ರನಾಥ್ ಟ್ಯಾಗೂರ್ ಅವರು, ಇಂತಹ ವ್ಯಕ್ತಿ ಈ ಭಾರತದಲ್ಲಿ ಹುಟ್ಟಿರುವುದೇ ಒಂದು ವಿಶೇಷ. ಇಂತಹ ಮಹಾನ್ ವ್ಯಕ್ತಿಯನ್ನು ಪಡೆದ ಭಾರತ ಜನ ಜನರು ಪುಣ್ಯವಂತರು ಅಂತ ಹೇಳಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈ ರೀತಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರು ಕೇರಳದಲ್ಲಿ ಹುಟ್ಟಿಕೊಂಡು ಅಲ್ಲಿರ್ತಕ್ಕಂಥ ಸಾಮಾಜಿಕ ಅನಿಷ್ಟಗಳು, ಜಾತಿ ಪದ್ಧತಿಗಳು ಇದನ್ನು ದೂರ ಮಾಡುವುದರ ಜೊತೆಗೆ ಹಿಂದುಳಿದ ವರ್ಗದವರಿಗೆ ದೈವ ದೇವಸ್ಥಾನಗಳಿಗೆ ಮುಕ್ತವಾಗಿರ್ತಕ್ಕಂಥ ಪ್ರವೇಶವನ್ನು ಒದಗಿಸುವುದರ ಮೂಲಕ ಒಂದು ಮಹತ್ತರವಾಗಿರ್ತಕ್ಕಂಥ ಕ್ರಾಂತಿಯನ್ನು ಮಾಡಿದರು. ಕೆರೆ, ಕಾಲುವೆ, ಬಾವಿಗಳಿಗೆ, ಸಾರ್ವಜನಿಕ ಸ್ಥಳಗಳಿಗೆ ಇವರೆಲ್ಲರಿಗೂ ಕೂಡ ಪ್ರವೇಶವನ್ನು ಮಾಡ್ತಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇವಲ ಈಡಿಗ ಜನಾಂಗಕ್ಕೆ, ಈಳುವ ಜನಾಂಗಕ್ಕೆ ಗುರುಗಳಲ್ಲ, ಅವರು ಇಡೀ ಭಾರತಕ್ಕೆ ಮಾತ್ರವಲ್ಲ, ಒಂದು ವಿಶ್ವಗುರು. ಆದ್ದರಿಂದ ಅವರನ್ನು ದೇವರ ಹಾಗೆ ನಾವು ಪೂಜೆ ಮಾಡುವಂಥದ್ದು. ಅವರು ಒಂದು ಕಡೆಯಲ್ಲಿ ಹೇಳ್ತಾರೆ, ಒಂದು ದೇವಸ್ಥಾನದಲ್ಲಿ ಕನ್ನಡಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ, ಅದರಲ್ಲಿ ಓಂ ಎನ್ನುವಂಥ ಅಕ್ಷರವನ್ನು ಬರೆದಿರ್ತಾರೆ. ಏನು ಕನ್ನಡಿಯ ಮಹಾತ್ಮೆ ಅಂತ ಹೇಳಿದ್ರೆ, ನೀವು ದೇವರನ್ನು ನೋಡಲಿಕ್ಕೆ ಗುಡಿಗೆ ಹೋಗ್ತೀರಲ್ಲ, ಅಲ್ಲಿ ನಿಮ್ಮ ಮನಸ್ಸು ಒಳ್ಳೆಯದಾಗಿದ್ದರೆ ಮಾತ್ರ ಅಲ್ಲಿ ದೇವರು ಕಾಣ್ತಾರೆ. ನಿಮ್ಮ ಕನ್ನಡಿಯಲ್ಲಿರ್ತಕ್ಕಂಥ ಪ್ರತಿಬಿಂಬವನ್ನು ನೀವು ನೋಡ್ಕೊಳ್ಳಿ.
ನಿಮ್ಮಲ್ಲೇ, ನಿಮ್ಮ ದೇಹದಲ್ಲೇ ದೇವರಿರ್ತಾರೆ. ಆದ್ದರಿಂದ ಶುದ್ಧವಾಗಿರ್ತಕ್ಕಂಥ ಮನಸ್ಸಿದ್ರೆ ನೀವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಇಲ್ಲ, ನಿಮ್ಮ ಮೈ ಮನಗಳಲ್ಲೇ ದೇವರಿರ್ತಾರೆ ಎನ್ನುವಂತಹ ಸಂದೇಶವನ್ನು ಜಗತ್ತಿಗೆ ಸಾರಿರ್ತಕ್ಕಂಥ ಮಹಾಪುರುಷ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮಾಡಿರ್ತಕ್ಕಂಥ ಕೆಲಸ, ಅವರ ಸಮಾಜ ಸುಧಾರಣೆಗಳು ಬಹಳಷ್ಟಿದೆ. ಅದನ್ನು ನಾವೆಲ್ಲರೂ ಕೂಡ ಅವರ ಪುಸ್ತಕಗಳನ್ನು ಓದಿರೋದು ಓದುವುದರ ಮೂಲಕ ತಿಳಿದುಕೊಳ್ಬೇಕು. ಅವರ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎನ್ನುವಂತಹ ಸಂದೇಶವನ್ನು ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಆಚರಣೆಗೆ ತಂದರೆ ಖಂಡಿತವಾಗಿಯೂ ಈ ಜಗತ್ತಿನಲ್ಲಿ ರಾಮರಾಜ್ಯದ ಉದಯವಾಗ್ತದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.